ನಮಸ್ಕಾರ ಫ್ರಾನ್ಸಿಸ್.
ನಮಸ್ಕಾರ ಸರ್, ಹೇಳಿ.
ಯಾಕಂದ್ರೆ ನಮ್ಮ ಆನಂದಪುರದಲ್ಲಿ ನೀವೇ ಫಸ್ಟ್ ಡಾಕ್ಟರೇಟ್ ಮಾಡಿರೋದು. ಈಗ ಮುಂದೆ ಮಾಡ್ತಾ ಇರ್ಬೋದು, ಫಸ್ಟ್ ಡಾಕ್ಟರೇಟ್ ನೀವೇ. ಅದು ನಮ್ಮ ಎಡೆಹಳ್ಳಿ ಊರಿನ ನಮ್ಮ ಸಂತಾನಬಾಯಮ್ಮನವರು ಮತ್ತೆ ಪೇದ್ರಣ್ಣನವರು ಮೊಮ್ಮಗ ನೀವು. ನಿಮ್ಮ ತಂದೆ ಜೆ ಆರ್ ಡಿಸೋಜ, ನಾವು ಸವೇರಣ್ಣ ಅಂತ ಕರಿತಿದ್ವಿ. ಮೊನ್ನೆ ಅವರು ಇಹಲೋಕ ತ್ಯಜಿಸಿದ್ದಾರೆ. ಫ್ರಾನ್ಸಿಸ್, ನಿಮ್ಮ ಪ್ರಾಥಮಿಕ ಶಿಕ್ಷಣ ಇದೆಲ್ಲ ಹೆಂಗ್ ಬಂತು ಅಂತ ಒಂದು ಸ್ವಲ್ಪ ವಿವರ ಮಾಡಿ. ಈಗಿನ ತಲೆಮಾರಿಗೆ ಇದೆಲ್ಲ ಇಂಪಾರ್ಟೆಂಟ್.
ನಾನು ಹುಟ್ಟಿದ್ದು ಜೋಗ್ ಫಾಲ್ಸ್. ಯಾಕಂದ್ರೆ ನನ್ನ ತಂದೆಗೆ ಹುಡುಗಿ ತಂದಿರೋದು ಜೋಗ್ ಫಾಲ್ಸ್. ಪ್ರಾಥಮಿಕ ಶಿಕ್ಷಣ ನನ್ನ ತಂದೆ ಹುಲಿಕಲ್ಲಲ್ಲಿ ಡ್ಯೂಟಿ ಮಾಡಿ, ಹುಲಿಕಲ್ ಚೆಕ್ ಪೋಸ್ಟ್ ಅಲ್ಲಿ ಡ್ಯೂಟಿ ಮಾಡ್ತಾರೆ. ಪ್ರಾಥಮಿಕ ಶಿಕ್ಷಣ 3 ವರ್ಷಗಳು ಹುಲಿಕಲ್ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆಯಿತು. ಆ ನಂತರ ಅವರಿಗೆ ಸುಣ್ಣದಕೊಪ್ಪ ಅಂತ ಹೇಳಿ ಚೆಕ್ ಪೋಸ್ಟ್ ಟ್ರಾನ್ಸ್ಫರ್ ಆಯಿತು. ಸುಣ್ಣದಕೊಪ್ಪ ಶಿರಾಳಕೊಪ್ಪದ ಪಕ್ಕ ಇರ್ತಕ್ಕಂಥ ಊರು. ಅಲ್ಲಿ ನಾನು 6ನೇ ತರಗತಿವರೆಗೆ ಮತ್ತೆ ಸರ್ಕಾರಿ ಶಾಲೆಯಲ್ಲೇ ನನ್ನ ಶಿಕ್ಷಣವನ್ನ ಕನ್ನಡ ಮಾಧ್ಯಮದಲ್ಲಿ ಮುಂದುವರಿಸಿದೆ. ಆ ನಂತರ ಅವರಿಗೆ ಇಲ್ಲಿ ಅಂಬಲಿಗುಳಕ್ಕೆ ಟ್ರಾನ್ಸ್ಫರ್ ಆಯಿತು. ಆಗ ಆ ಸಂದರ್ಭದಲ್ಲಿ ನಾನು ಜೋಗದಲ್ಲಿ ಒಂದು ವರ್ಷ ಓದಿದೆ. ಆ ನಂತರ ನನಗೆ ನನ್ನ ತಂದೆಗೆ ಶಿಕ್ಷಣದ ಬಗ್ಗೆ ಬಹಳ ಕಾಳಜಿ ಇತ್ತು. ನಾನು ಒಳ್ಳೆ ಶಾಲೆಯಲ್ಲಿ ಓದಿಸ್ಬೇಕು ಅಂತೇಳಿ ಶಿವಮೊಗ್ಗದ ಸೇಕ್ರೆಡ್ ಹಾರ್ಟ್ ಶಾಲೆಗೆ ನನಗೆ ಹೈಸ್ಕೂಲಿಗೆ ಸೇರಿಸಿದ್ರು. ಅಲ್ಲೂ ಕೂಡ ಕನ್ನಡ ಮೀಡಿಯಂನಲ್ಲಿ ನನಗೆ ಶಿಕ್ಷಣವನ್ನು ಕೊಟ್ಟರು. ಆನಂತರ PUCನೂ ಕೂಡ ಅಲ್ಲೇ ಮಾಡಿದೆ. ಆ ನಂತರ ಅವರು ನನಗೆ ಸಾಹಿತ್ಯದ ಬಗ್ಗೆ ಒಲವಿತ್ತು. ನಾನು ಸೇಕ್ರೆಡ್ ಹಾರ್ಟ್ ಶಾಲೆಯಲ್ಲಿ ಓದ್ಬೇಕಾದ್ರೆ ಬೆಳ್ಳೆಕೆರೆ ಹನುಮಂತಪ್ಪ ಅನ್ನುವಂಥವ್ರು, ಮತ್ತೆ ಕಲೀಮುಲ್ಲಾ ಸರ್, ಇವರೆಲ್ಲ ನನಗೆ ಸಾಹಿತ್ಯ ವಿಚಾರದ ಬಗ್ಗೆ ಅನೇಕ ಪ್ರೇರಣೆಗಳನ್ನು ಕೊಟ್ಟರು. ನಾನು ಸಾಹಿತ್ಯ ಓದ್ಬೇಕು ಅನ್ನೋದು, ಅದು ಇಂಗ್ಲಿಷ್ ಸಾಹಿತ್ಯ ಓದ್ಬೇಕು ಅನ್ನೋ ಒಂದು ವ್ಯಾಮೋಹ ಬೆಳೆದಿದ್ರಿಂದ ಸಾಗರದ LB ಕಾಲೇಜಿಗೆ ನಾನು ನನ್ನ ಪದವಿ ವಿದ್ಯಾಭ್ಯಾಸಕ್ಕೋಸ್ಕರ ಸೇರ್ಕೊಂಡೆ. ಇದೇ ಅನಂತಪುರ ಎಡಳ್ಳಿ ಸರ್ಕಲ್ ಇಂದ ನಾನು ಪ್ರತಿ ದಿವಸ ಗಜಾನನ ಬಸ್ಸಿಗೆ ಓಡಾಡ್ತಿದ್ದೆ. ಆಗ 3.5 ರೂಪಾಯಿ ಪಾಸ್ ನಮಗೆ. ಸಾಗರ ಬಸ್ ಸ್ಟ್ಯಾಂಡ್ ಅಲ್ಲಿ ಇಳಿದ ನಂತರ 4 ಕಿಲೋಮೀಟರ್ LB college ಇರೋದು. ಪ್ರತಿ ದಿವಸ ನಾನು ನಡೆದೇ ಹೋಗ್ತಾ ಇದ್ದೆ. ನನ್ನ ಜೊತೆ ಸಹಪಾಠಿಗಳು ಕೂಡ ಜೊತೆ ನಡ್ಕೊಂಡು ಹೋಗ್ತಾ ಇದ್ವಿ. ಆಗ ನಾವು ಯೋಚನೆ ಮಾಡ್ತಿದ್ವಿ ಏನಂತ ಹೇಳಿದ್ರೆ, ಇನ್ನು ಮುಂದೆ ನಾವು ಯಾವತ್ತೋ ಒಂದ್ ದಿವಸ ಒಂದು ಸರ್ಕಾರಿ ಕೆಲಸ ಪಡಿತೀವ, ಹೀಗೆಲ್ಲ ಇತ್ತಿತ್ತು. ಇವತ್ತು ಆ ಸಾಗರ ಕಾಲೇಜಿನ ರೋಡ್ನಲ್ಲಿ, ಬಸ್ ಸ್ಟ್ಯಾಂಡಿಂದ ನಡ್ಕೊಂಡು ಹೋಗೋ ರೋಡ್ನಲ್ಲಿ ನಾನು ನನ್ನ ವಾಹನದಲ್ಲಿ ಓಡಾಡ್ತೀನಿ, ಬಹಳ ಸಂತೋಷ ಆಗುತ್ತೆ. ಅಂತ ಮಳೆನಲ್ಲಿ ಯಾವುದನ್ನು ಲೆಕ್ಕಿಸದೆ ಕ್ಲಾಸಿಗೆ ಒಂದು ನಿಮಿಷನೂ ತಡ ಹೋಗ್ಬಾರ್ದು ಅಂತ ಹೇಳಿ ಛತ್ರಿ ಹಿಡಿದು ಮಳೆ ನೆಂದ್ಕೊಂಡ್ರು ಕೂಡ ಸರಿಯಾದ ಸಮಯಕ್ಕೆ ಹೋಗ್ತಿದ್ದೆ. ಮತ್ತೆ ಆ ಕಾಲೇಜಿನ ಲೈಬ್ರರಿ ತುಂಬಾ ಇಷ್ಟ ನನಗೆ, LB ಕಾಲೇಜಿಂದು. ನನ್ನ ಮೇಷ್ಟ್ರುಗಳಾದ TP Ashok sir ಇರ್ಬೋದು, ಗುರ್ರಾವ್ ಬಾಪಟ್ ಇರ್ಬೋದು, ಅದೇ ರೀತಿ ಜಸ್ವಂತ್ ಜಾಧವ್ ಇರ್ಬೋದು, ಪೂರ್ಣಿಮಾ ಮೇಡಮ್ ಇರ್ಬೋದು, ಸುಬ್ರಾಯ ಸರ್, ಇವರೆಲ್ಲ ನನ್ನ ಸ್ಫೂರ್ತಿ. ಆ ಕಾಲೇಜಿನಲ್ಲಿ ನಾನು ಓದಿದ್ದಕ್ಕೆ ನನಗೆ ಮುಂದೆ ಮತ್ತೆ ಓದಬೇಕಂತ ಅನಿಸ್ತು. ನನ್ನ ತಂದೆಯವರು ನನಗೆ ಏನು ಓದ್ತೀಯಾ ಅಂತ ಕೇಳಿದ್ರು. ನೀನು ಆಫೀಸರ್ ಆಗ್ಬೇಕಂತ ಹೇಳ್ತೀರು. ನನ್ನ ಒಲವು ಸಾಹಿತ್ಯದ ಕಡೆನೇ ಜಾಸ್ತಿ ಇದ್ದಿದ್ದರಿಂದ ನಾನು ಫಸ್ಟ್ ಬಿ.ಎಡ್ ಮಾಡಬೇಕು ಅಂತೇಳಿ ಹೇಳಿದೆ. ಅವರು ಕರ್ನಾಟಕದ the best B.Ed college, Saint Joseph's College of Education ಮೈಸೂರಲ್ಲಿದೆ, ಅಲ್ಲಿ ನನಗೆ ಬಿ.ಎಡ್ ಮಾಡಲಿಕ್ಕೆ ಅವಕಾಶ ಆಯಿತು. ಅಲ್ಲಿಂದ ನಾನು ಬಂದ ತಕ್ಷಣವೇ ನನಗೆ ಇಂಟರ್ವ್ಯೂ ಒಂದು ಎರಡು ಮೂರು ಕಡೆ ಇತ್ತು. ಸುಮಾರು ಕಡೆ ಇಂಟರ್ವ್ಯೂ ಇದ್ದಾಗ ಶಿವಮೊಗ್ಗದ ಸೇಕ್ರೆಡ್ ಹಾರ್ಟ್ ಹೈಸ್ಕೂಲ್ನಲ್ಲಿ ನಾನು ಓದಿದ ಶಾಲೆನಲ್ಲೇ ಇಂಟರ್ವ್ಯೂ ತಗೊಳ್ಳೋ ಸೌಭಾಗ್ಯ ಸಿಕ್ತು. ಅಲ್ಲಿ ಒಬ್ಬರು ಜೆಸ್ವಿಟ್ ಫಾದರ್ ಇದ್ದರು. ಅವ್ರು ನನಗೆ ಯಾವ ಪರಿಚಯ ಇಲ್ಲ. ನಾನು ಕ್ಲಾಸ್ ಮಾಡುವ ರೀತಿ, ನನ್ನ ಆಂಗ್ಲ ಭಾಷೆ ಮತ್ತು ಕನ್ನಡ ಭಾಷೆಯ ಮೇಲಿನ ಪ್ರಾವೀಣ್ಯತೆಯನ್ನು ನೋಡಿ ಅತಿಯಾಗಿ ಮೆಚ್ಚಿಕೊಂಡು ನನಗೆ ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರು. ಮತ್ತು DDP ಆಫೀಸ್ನವರು ಕೂಡ ಈ ಅಪಾಯಿಂಟ್ಮೆಂಟನ್ನು ಸಮ್ಮತಿ ಮಾಡಿ 2003ರಲ್ಲಿ ನಾನು pension scheme job with old pension ಸ್ಕೀಮ್ನಲ್ಲೇ ನಾನು ಮೊದಲ ಕೆಲಸವನ್ನು ಮಾಡೋಕೆ ಶುರು ಮಾಡಿದೆ. ಆದರೆ ನನಗೆ ಉನ್ನತ ವ್ಯಾಸಂಗ ಮಾಡಬೇಕನ್ನೋ ಒಂದು ಹಂಬಲ ತೀವ್ರವಾಗಿತ್ತು. ನಾನು ಯೂನಿವರ್ಸಿಟಿಗೆ ಹೋಗಬೇಕು, ನಾನು ಹಳ್ಳಿಯಿಂದ ಓದ್ದೋನು, ನಾನು ಪ್ರೊಫೆಸರ್ ಆಗಬೇಕನ್ನುವಂತಹ ಒಂದು ಈರ್ಷ್ಯೆ ಇದೆಯಲ್ಲ, ಅದು ನನ್ನ ಒಳಗೇನೆ ಇತ್ತು. ಹೀಗಾಗಿ ನಾನು 2007ರಲ್ಲಿ ಲಾಸ್ ಆಫ್ ಪೇ ತಗೊಂಡೆ. ಸರ್ಕಾರದ KCSR ನಿಯಮದ ಪ್ರಕಾರವಾಗಿ ಒಬ್ಬ ಸರ್ಕಾರಿ ನೌಕರ ಶಿಕ್ಷಣ ಮಾಡಬೇಕಾದ್ರೆ ಅದನ್ನು ಬಳಸ್ಬೋದು 2 ವರ್ಷಕ್ಕೆ. ನಾ ಅದನ್ನು ತಗೊಂಡು ಕುವೆಂಪು ಯೂನಿವರ್ಸಿಟಿಗೆ ಇಂಗ್ಲೀಷ್ ಡಿಪಾರ್ಟ್ಮೆಂಟಿಗೆ ನಾನು ಹೋಗಿ ಸೇರಿಕೊಂಡೆ. ಅಲ್ಲಿ ವಿದ್ಯಾಭ್ಯಾಸ ಮಾಡೋದ್ರ ಜೊತೆಗೆ ಆಗ ಪ್ರೊಫೆಸರ್ ಆಗಬೇಕಾದ್ರೆ API card ಅಂತ ಹೇಳ್ತಾರೆ. ಅಂದರೆ ನಮಗೆ ಬರೀ ಅಂಕಗಳು ಮಾತ್ರವಲ್ಲ, ನಮ್ಮ ಜೊತೆಗೆ PG diploma ಇರಬೇಕು, ನಮಗೆ ಬೇರೆ ಬೇರೆ ಪಬ್ಲಿಕೇಶನ್ಸ್ ಇರಬೇಕು. ಹಾಗಾಗಿ ನಾನು ರಂಗಮಾಧ್ಯಮದಲ್ಲಿ PG diploma ಮಾಡಿದೆ. ಅದೇ ರೀತಿಯಲ್ಲಿ ಟ್ರಾನ್ಸ್ಲೇಷನ್ ಸ್ಟಡೀಸ್ನಲ್ಲೂ ಕೂಡ PG diploma ಮಾಡಿದೆ. ಈ ಟ್ರಾನ್ಸ್ಲೇಷನ್ ಸ್ಟಡಿನಲ್ಲಿ ನನಗೆ ಫಸ್ಟ್ ರ್ಯಾಂಕ್ ಬಂತು ಮತ್ತು ಒಂದು ಚಿನ್ನದ ಪದಕ ಕೂಡ ಸಿಕ್ತು. ಇದು ನನಗೆ ತುಂಬ ಸಂತೋಷ ತಂದ ವಿಚಾರ. ಕೆಲವು ಪುಸ್ತಕಗಳನ್ನು ಕೂಡ ನಾನು ಟ್ರಾನ್ಸ್ಲೇಟ್ ಕೂಡ ಮಾಡಿದ್ದೀನಿ. ಅದೇ ಥರ ಎರಡು ಪುಸ್ತಕಗಳನ್ನು ನಾನು ಈವರೆಗೆ ಪಬ್ಲಿಷ್ ಮಾಡಿದ್ದೀನಿ. ಅದರಲ್ಲಿ ಒಂದು ನಾನು ಬರೆದಂಥ ಇಂಗ್ಲೀಷ್ ಗ್ರಾಮರ್ ಪುಸ್ತಕ 2013ರಲ್ಲಿ ಪ್ರಕಟವಾಯಿತು. ಆಮೇಲೆ ಆ ನಂತರ ಇನ್ನೊಂದು ಎರಡನೇ ಮುದ್ರಣ ಕೂಡ ಪ್ರಕಟವಾಗಿ ಎರಡೂ ಮುದ್ರಣಗಳು ಕೂಡ 2 ವರ್ಷದಲ್ಲಿ ಖಾಲಿ ಆಯಿತು. ಆ ಮೂರನೇ ಮುದ್ರಣ ಹಾಕ್ಬೇಕಂತ ಇದ್ದೀನಿ, ಸ್ವಲ್ಪ ಸಮಯ ತಗೊಂಡಿದ್ದೀನಿ. ಇದಾದ ನಂತರ PhD entrance exam ಬರ್ತೇನೆ 2010ರಲ್ಲಿ. ಈ PhD entrance ಎಕ್ಸಾಮ್ನಲ್ಲಿ ನಾನು ಎರಡನೇ ರ್ಯಾಂಕಲ್ಲಿ ಪಾಸಾದೆ. ಸೊ ಅದೇ ನಾನು ಓದಿದ ಇಂಗ್ಲೀಷ್ ಡಿಪಾರ್ಟ್ಮೆಂಟಲ್ಲೇ ನನಗೆ PhD ಮಾಡುವ ಅವಕಾಶ ಸಿಕ್ತು. ನನಗೆ ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆನಲ್ಲಿ ಎಲ್ಲೋ ಒಂದು ಕಡೆ ವೈಜ್ಞಾನಿಕ ಚಿಂತನೆ ತುಂಬ ಕಡಿಮೆ ಇದೆ ಅಂತ ಅಂದ್ಕೊಂಡು ಇದ್ರ ಮೇಲೆ ನಾನು ಸಂಶೋಧನೆ ಮಾಡಬೇಕು ಅಂತ ಅಂದ್ಕೊಂಡೆ. ಹಾಗಾಗಿ ನಾನು Ideologies in English text books ಅಂತ ತಗೊಂಡು ಸ್ವಾತಂತ್ರ್ಯ ನಂತರದ ಅಷ್ಟು ಎಜುಕೇಷನ್ ಕಮಿಷನ್ಸ್ಗಳನ್ನು, ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ವರ್ಕ್ಗಳನ್ನು, ಆಮೇಲೆ ಬಹಳ ಮುಖ್ಯವಾಗಿ ಕರ್ನಾಟಕದ ಟೆಕ್ಸ್ಟ್ ಬುಕ್ಗಳನ್ನು ಅಧ್ಯಯನ ಮಾಡ್ತಾ ಬಂದೆ. ಇಲ್ಲೆಲ್ಲೋ ಒಂದು ಕಡೆ ಸೈದ್ಧಾಂತಿಕವಾದ ವಿಚಾರಗಳು ಜಾಸ್ತಿ ಆಗ್ತಾ ಗುಣಮಟ್ಟದ ಶಿಕ್ಷಣ ಕೆಳಗಡೆ ಹೋಗ್ತಾ ಇದೆ ಅನ್ನೋ ಒಂದು ಕೆಲವು ವಿಚಾರಗಳನ್ನು ನನ್ನ PhD ಪ್ರಬಂಧದಲ್ಲಿ ಮಂಡಿಸಿದ್ದೀನಿ. ಇದನ್ನು ಬಹುವಾಗಿ ಮೆಚ್ಚಿದವರು ನಮ್ಮ ಕರ್ನಾಟಕದ ಹಿಂದಿನ ಮಾಜಿ ಶಿಕ್ಷಣ ಮಂತ್ರಿಗಳಾದ BK Chandrashekhar ಅವರು. ಅದನ್ನು ನನಗೆ ಪ್ರೋತ್ಸಾಹಿಸಿ ನನ್ನ ಅನೇಕ ಪಬ್ಲಿಕೇಶನ್ಸ್ಗಳನ್ನು ದೆಹಲಿಯ ಇತಿಹಾಸಕಾರರವರೆಗೂ ಮುಟ್ಟಿಸೋ ಒಂದು ಪ್ರಯತ್ನವನ್ನು ಮಾಡಿದ್ರು. ಈ ಒಂದು ನನಗೆ ಎನ್ಕರೇಜ್ಮೆಂಟ್ ಸಿಕ್ತು. ಇದಾದ ನಂತರ 2014ರಲ್ಲಿ ನಾನು ಮೈಸೂರು ಯೂನಿವರ್ಸಿಟಿ ನಡೆಸಿದ KSET ಎಕ್ಸಾಮ್ನ ಕೂಡ ಪಾಸ್ ಮಾಡಿದೆ. 2016ರಲ್ಲಿ ನನ್ನ PhD complete ಆಯಿತು. 2016ರಲ್ಲಿ ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ನ ಬರೆದೆ, ಅದು ನಾನು ಪಾಸ್ ಆದೆ, ಒಳ್ಳೆ ಅಂಕ ಗಳಿಸಿ. ಸೊ 2017ರಲ್ಲಿ ನನ್ನ ಎರಡನೇ ಅಪಾಯಿಂಟ್ಮೆಂಟ್ ಕೂಡ ಆಯಿತು.
ಎಲ್ಲಿ ಆಯಿತು?
ಕೊಪ್ಪ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ನಲ್ಲಿ ನಾನು ಇಂಗ್ಲೀಷ್ ಸಹಾಯಕ ಪ್ರಾಧ್ಯಾಪಕನಾಗಿ ಅಪಾಯಿಂಟ್ಮೆಂಟ್ ಆದೆ. ನನಗೆ PhD ಇದ್ದ ಕಾರಣಕ್ಕೋಸ್ಕರ ಮೊದಲ 4ನೇ ವರ್ಷದಲ್ಲೇ ನನ್ನ ಮೊದಲ ಬಡ್ತಿ ಕೂಡ ಸಿಕ್ತು. ಬಹಳ ಸಂತೋಷ ಆಯ್ತು. ಅಂದರೆ ನನ್ನ ಅಪಾಯಿಂಟ್ಮೆಂಟ್ಗಿಂತ ಮುಂಚೆನೇ ನನ್ನ ಕೈನಲ್ಲಿ KSET exam ಇತ್ತು ಮತ್ತು PhD ಇತ್ತು. UGC ನಿಯಮಾವಳಿಗಳ ಪ್ರಕಾರವಾಗಿ ನಮಗೆ 2 ವರ್ಷ ಮುಂಚಿತವಾಗಿ ಈ ಥರ ಇದ್ದರೆ ಬೇಗ ಬೇಗ ಬಡ್ತಿ ಸಿಗುತ್ತೆ. ಸೊ ಈ ಇಲಾಖೆಯಲ್ಲಿ ನಾನು ಭಾಳ ಸಂತೋಷವಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತು ಏನು ನನ್ನ ಊರು ಸಾಗರ ಎಡಹಳ್ಳಿ ಸರ್ಕಲ್ ನೋಡಿದಾಗ ನನಗೆ ಯಾವಾಗಲೂ ನನ್ನ ದಿನಗಳು ನೆನಪು ಬರುತ್ತೆ. ಈ ಅನಂತಪುರದಲ್ಲೇ, ಈ ಎಡಹಳ್ಳಿನಲ್ಲೇ ನನಗೆ ಓದಬೇಕು ಅಂತ ಅನಿಸಿದ್ದು. ನನ್ನ ಮನೆ ತುಂಬ ಸಣ್ಣದಿತ್ತು, ಆದರೂ ಕೂಡ ನಾನು ಸಂಜೆ ರಾತ್ರಿ ಹೊತ್ತು 11, 11:30 ತನಕ ಓದ್ತಾ ಇದ್ದೆ. ಬೆಳಗ್ಗೆ ಎದ್ದು ಮತ್ತೆ ಸುಮಾರು 3, 3:30ಗೆ ಓದಿದ್ದಿದೆ. ನಮ್ಮ ಅರುಣ್ ಪ್ರಸಾದ್ ಅವ್ರ ಬ್ರದರ್ ಎಲೆ ಬಾಯಮ್ಮ ಅಂತೇಳಿ ಅವರ ಒಂದು ಹಳೆ ಕೊಟ್ಟಿಗೆ ಕೂಡ ಇತ್ತು, ನಾವು ದನಗಳನ್ನು ಸಾಕ್ತಾ ಇದ್ವಿ. ಕೆಲವು ಬಾರಿ ನಾನು ಆ ಕೊಟ್ಟಿಗೆನಲ್ಲೂ ಕುತ್ಕೊಂಡು ಕೂಡ ಓದಿದ್ದೀನಿ ನಾನು. ಸೊ ಹಾಗಾಗಿ ನನ್ನ ಹಿನ್ನೆಲೆ ಬಹಳ ಸಣ್ಣ ಹಿನ್ನೆಲೆ. ನನ್ನ ತಂದೆ ಅರಣ್ಯ ಏನು ಅಧಿಕಾರಿ ಆಗಿದ್ರು ಕೂಡ ನಾವು 4 ಜನ ಮಕ್ಕಳಿದ್ವಿ. ಎಲ್ಲರಿಗೂ ಓದಿಸ್ತಿದ್ರು ಅವರು, ನನ್ನನ್ನು ಓದಿಸಿದ್ದಾರೆ. ಮೊದಲು ನಾನು ಮಾತ್ರ ಅಲ್ಲ, ಎಲ್ಲರೂ ಚೆನ್ನಾಗಿ ಓದಿದ್ದಾರೆ. ಇದು ನನಗೆ ಸಿಕ್ಕ ಸೌಭಾಗ್ಯ ನಿಮ್ ಜೊತೆಗೆ ಮಾತಾಡ್ಲಿಕ್ಕೆ ಅಂತ ಅನ್ಕೊಳ್ತೀನಿ ಸರ್.
ನಮಸ್ಕಾರ.